ನಿನ್ನ ಮಠ ಮನ್ಯಾಗ ಹಿಂಗ ತಿಳಿಯಪ್ಪಲೆ ಈ ಸೂರ್ನಾಗ ನಿನ್ನ ಮಠ ಮನ್ಯಾಗ ಯಾರು ಬಿ ಹಾಡುವಂತಲ್ಲಿ ಬಂಗಾರ ಹಾಕ್ತಂತಲ್ಲಿ ಬಂಗಾರ.
ಹೌದು ಹೌದು.
ಏ ಅದಕ್ಕಲ್ಲೇ ಉಮದಿ ಹುಲಿ ಎತ್ತಾರ. ಎಲ್ಲಿ ನಿಮ್ಮ ಮಠ ಮನ್ಯಾಗ ಎಲ್ಲಿ ಯಾ ನಡ್ದದ ಯಾ ಮ್ಯಾಲ ಜರ ಕ್ಯಾಲಿ ಕೆದ್ರಿ ಹೊಯ್ ನಾಲ್ವತ್ತೊಂದು ವರ್ಷನಾಗ ಸೂರ್ ಬಿದ್ದು ಈ ಊರಾಗ ಮತ್ತೊಮ್ಮೆ ಕರ್ಸ್ಬ್ಯಾಡ್ರಿ ಮಾಯಾ ಮಾರಾಯಿಗ ತಿನ್ನೋದು ಮಲ್ಕಾರ್ಸಿದ ಅಮೋಘಸಿದ ನನಗೆ ಅನಿಸಿಲ್ಲ.
ಹೌದು ಹೌದು ಹೌದು.
ತೆಗಿಯ ತೆಗಿಯ
ಒಳ ಒಳ ಹೋಗೈತಿ.
ಅದಕ್ಕೆ ಒಂದಿದ್ದ ಹಿಡ್ದಿದ್ ಹಚ್ಚ ಅದಕ್ಕೆ
ಹ್ಞೂ, ಒಳ ಕೈ ಹಾಕ್ರಿ.
ಅದು ಭಾಳ ಆಯ್ತು ಅಲ್ಲಿ ಅದ್ರಿ.
ಹೋಯ್ತ್ರಿ, ಬಿತ್ರಿ.
ಪಿಂಡ ಮೈ ಅಂತೇಳಿ ಬೆನ್ನ ಸುತ್ತಳ ಚುಚ್ಚು ಎಲ್ಲ ಚುಚ್ಚು ಚುಚ್ಚು ಸುಗರ್ ಅದ ಮಾತ್ರ ಪೆನ್.
ಹ್ಞೂ,
ಸಿದ್ದಾರಾಮ್ ಮಹಾದೇವ್ ನಾಯ್ಕ दोनशे रुपये.
ಸಿದ್ಧ ಸಿದ್ದರಾಮಣ್ಣ
ಮಹಾದೇವ್ ನಾಯ್ಕ.
ಮಾದೇವ ನಾಯ್ಕ.
ಹೌದು.
ನಾಯ್ಕ ಅಂದ್ರೆ ನಮ್ಮ ನಮ್ಮಂಟಿ ತುಕಾರಾಮ್ ಮಹಾರಾಜರ ಬಂಜಾರ ಸಮಾಜದವ್ರು ಇರಬೇಕು.
ಹೌದು ಹೌದು.
ಹಾ ಸದ್ಯ ನಮ್ಮ ಮಠದಾಗ ಮಾತಾಡಕ ಒಂದು ಸಂಗೊಳ್ಳಿ ಮಹಾರಾಜರು, ನಮ್ಮ ನಾಟಿ ತುಕಾರಾಮ್ ಮಹಾರಾಜರು, ಎಲ್ಲಕ್ಕಿಂತ ಚಿಟ್ಪಟಿಕೆ ರಗತ್ ಕಮ್ಮಿ ಇದ್ರೆ ಕೌಲಗುಡ್ಡ ಹಣಮಾಪುರ ಮಹಾರಾಜ.
ಹೌದು ಹೌದಾ ಹೌದು ಹೌದ್ರಪ್ಪ. ಅಂದ
ಅವ್ರು ಅಧ್ಯಾತ್ಮಕ್ಕೆ ಓದ್ಕೊಂಡು ಬುದ್ಧಿವಂತಲೇ ಮಾತಾಡೋರು, ಶಾಣ್ಯಾತಲ್ಲೇ ಮಾತಾಡೋರು.
ಹೌದು ಹೌದು ಹೌದು.
ನಂದು ಹಂಗಿಲ್ಲ.
ಹಾ ಹೌದು.
ಶಾಣ್ಯಾರು ಬಂದ್ರು ಶಾಣ್ಯಾರು, ದಡ್ಡ ಬಂದ್ರು ದಡ್ರು, ನಿರ್ತ ಹಾದಿ ಬಿಟ್ರೆ ನಾನು ಬಿಡವ, ಅವರು ಹಾದ್ರ ಅವ್ರಿಗೆ ಜಗ್ಗಿ ಹಯಾವ.
ಹ್ಞೂ ಆ ಅಡಿ.
ಇನ್ನ ನಾಲ್ವತ್ತೊಂದು ವರ್ಷನ ಯಾವ ಊರಾಗ ಅಮೋಘಸಿದ್ಧ ಮಲ್ಕಾರ್ಸಿದ ಅಪಮಾನ ಮಾಡಿ ಹಾಡಿಲ್ಲ.
ಹೌದು.
ಅಪಮಾನ ಆಯ್ತು ಅಂದ್ರ ಹಾಡಿಕೆ ಬಂದ್.
ಹ್ಞೂ ಆ
ಏ ರೊಕ್ಕಿನ ಕಲ ಯಾಕೆ ಹಾಡುದ್ರಿ?
ಹೌದು
ಸೂರ್ ಇರಂಗಿಲ್ಲ, ಸುಮ್ಮ ಹಾಡ್ಯಾಡ್ತಾವ, ಜಿಗದಾಡ್ತಾವ, ಕುಣ್ದಾಡ್ತಾವ,
ಹೌದು ಹೌದು
ಸುಮ್ ರೊಕ್ಕಿನ ಕಾಲ ಬರ್ತಾವ, ಬಂದ್ ಹಾಡಿ ಹಂಗ ಹಿಂಗ ಹಾಡಿ ಹೋಗಿ ಬಿಡ್ತಾವ.
ಹೌದು ಹೌದು ಹೌದಾ
ಏ ಹಂಗ ಬೇಕು ಸೂರ. ನಾನು ಸೂರ್ನಾಗ ಬಾಯಿ ಸುಮಿತ್ರ, ನೀ ಹೆಣ್ಮಗಳಿದ್ದಿ,
ಹೌದಾ ಹೌದು.
ನಿನ್ನ ಸೂರೇ ಬೇರೆ,
ಹಾ
ಡಬಲ್ ಭಾತ ಜಗ್ತದ ನಿನ್ನ ಸೂರ.
ಹೌದು ಹೌದು
ಯಾಕ್ರಿ ಗಣಸ ಮಕ್ಳು ಹಾಡ್ದಂಗ ಆತದ.
ಹೌದು.
ನಾ ತಿಳ್ಕೊಂಡಿದ್ದ ಇದು ಗಂಡು ಹುಟ್ಟುದೇ ತೆಪ್ಪಿ ಹೆಣ್ಣು ಹುಟ್ಟಿದ ರಾತ್ರಿ ಆಗತ್ತ.
ರಾತ್ರಿ ಫೇಲ್ ಆಗ್ಯದ.
ಅದು ಸುಳ್ಳಲ್ಲ, ಹುಟ್ಟ ಮೂಲ್ಯನ ಅಂದದ ನೋಡೋದು.
ಹೌದು
ಸಂಗೊಳ್ಳಿ ರಾಯ್ ಬ್ರಿಟಿಷರ ಮೂಲ, ಉಮದಿ ಮಾನಸಿದ್ದ ಮುಗಳಾಳ ಸುಮಿತ್ರನೇ ಮೂಲ್ಯನ ಅತ್ತಳ.
ಹೌದು. ಹ್ಞೂ
ಅದು ಸುಳ್ಳಿಲ್ಲ. ಇವನವನ ಅಮಾವಾಸ್ಯೆ ದಿನ ಹುಟ್ಟ್ಯದ ಪಂಚಕದಾಗ, ಮೂಲ ನಕ್ಷತ್ರದಾಗ ಹುಟ್ಟ್ಯದ.
ಹ್ಞೂ ಹೌದು.
ನೀ ತುಂಬ್ಕೊಂಡು ಅಂಜಬೇಡ ಬಿಡು ಎಲ್ಲ ಕಡೆ.
ಹ್ಞೂ
ಹಿಂಗ್ಯಾಕಲ್ಲಕತ್ತನ ಮಾರ ಐತಿ.
ಹೌದು
ಏ ಅದು ಹೆಂಗದ ಏನಂದ್ರ ಅದು ಮಗಳೇ ಬುಧವಾರ ಹುಟ್ಲಿ ಏನ್ ಹುಟ್ಟಿ ನಮಗೆ ಹುಟ್ಟಿದ್ರೆ
ಹೌದು ಹೌದು.
ಪಂಚಕದಾಗ ಹುಟ್ಟಿದ್ರು ಬಿ ನಮಗ್ ಕಾಡುದೇ ಅದು.
ಹೌದು.
ನಮ್ಮ ಮನ್ಯಾಗ ಇರುತ್ತ ನಮಗ್ ಕಾಡುದೇ.
ಹೌದಾ?
ತೆಪ್ಪಿ ಗಂಡ ಮನ್ಯಾಗ ಹೋದ್ರೆ ಗಂಡಗೂ ಕಾಡುದೇ ಅದು.
ಹೌದು.
ಸತ್ ಹೋಗಿ ಸುಡುಗಾಡ್ದಾಗ ಹೋದ್ರೆ ಸುಡುಗಾಡ್ದ ದೇವಿಗೆರೆ ಕಾಡುದೇ ಅದು.
ಹೊಡಿ.
ಆ ನಕ್ಷತ್ರ ತಕೊಂಡ್ ಬಂದಿದ್ದ ಭಡ್ಜಿ ಹೇಳ್ದ, ಇದು ಬಹಳ ಸುಮಾರು ನಕ್ಷತ್ರದ ಹುಟ್ಟ್ಯದ ಪೂಜಾರಿ ಅಂದವ.
ಹಾ. ಹ್ಞೂ.
ಸಡ್ಲಿ ಬಿಟ್ರೆ ನಿನಗೆ ಹೈರಾಣ ಮಾಡ್ತದಂದವ.
ಹೌದು.
ಅದಕ್ಕೆ ನಮ್ಮ ಮೂರು ಚಂಜಲಿ ಬಿಡಲ್ಲ.
ಹೌದು ಹೌದು.
ಟಕ್ಕಿಗೆ ಹಯವನೆ ಹಂಗೆ ಹಯವನೇನ ಎಲ್ಲಿ ಹೋತ ಹೋತದ.
ಹೌದು.
ಇಟ್ಟಿ ಆಕಿ ಹೇಳುದು, ದೇವಿ ಅವತಾರದ ದುರ್ಗಾದೇವಿ, ನೀ ಬಾಯಲ್ಲಿ ಹೊಲಸು ಏನು ಮಾತಾಡ್ಕೊಂಡದ, ವಯಸ್ಸು ಭಾಳ ಆಗ್ಯದ, ಹೊಲಸು ಮಾತಾಡ್ದ ನನ್ನ ಅಬರು ಉಳಿಯಲ್ಲ.
ಹೌದು. ಬರ್ತಾರೆ ಈಗ. ಹೌದು. ಹೌದು.
ಯಾಕ್ರೆ ಚಂಚೋಳೆ ಮಾರದ ನೀ ಯಾರು ತಾಕೀತ್ ಮಾಡಿ ನೀನು ನಾವು ನಾವ್ಕಿಗೆ ಏ ಹೇಳಾಕಿ ಹೊಲಸು ಬೈತಾಳ ನೋಡಿ ಹೇಳ್ತೀನಿ.
ಹ್ಞೂ.
ಹಾ, ಅದಕ್ಕೆ ಹತ್ತು ವರ್ಷದ ಮ್ಯಾಳ ಜಗತ್ತಿನಾಗ ಹೆಸರಾದಿ ಕೀರ್ತಿ ಆದಿ ಖರೆ.
ಹೌದು.
ನೀ ಎಲ್ಲರಿಗೆ ಬೈಕ ನನಗೆ ಬೈಬೇಡ.
ಹ್ಞೂ.
ಆ ಮತ್ತೊಂದು ಮಗಳದ ನೋಡೋದು ಏಳ್ರಾಗ ಹುಟ್ಟುದು,
ಏಳ್ರ ಏಳ್ರ.
ಅದು ಯಾರಿಗೆ ಕೂಣ್ಸ ಸಿಗಲ್ಲ ಖರೆ, ತೆಳಕ್ ಕೂತ್ ಹೆಂಗೆ ಹಾಡ್ತದ ನೋಡ್ರಿ ನೀವು.
ಹ್ಞೂ.
ಲತಾ ಮಂಗೇಶ್ಕರ್ ಹಾಡ್ದಂಗೆ ಹಾಡ್ತದ ಕೈ ಅದು.
ಹ್ಞೂ.
ಅದು ದಾಂಡಿಗೆ ಇದ್ರೆ ಹಂಗೆ ಹಾಡ್ತೈತಿ ಯಾರಕ್ಕೂ ನೀವು ನೋಡಿ.
ಹೌದು.
ಅದಕ್ಕೆ ನಿನ್ನ ಮಠ ಮನ್ಯಾಗ ಹಿಂಗ ತಿಳಿಯಪ್ಪಲೆ ಈ ಸೂರ್ನಾಗ ನಿನ್ನ ಮಠ ಮನ್ಯಾಗ ಯಾರು ಹಾಡುವಂತಲ್ಲಿ ಬಂಗಾರ ಹಾಕ್ತಂತಲ್ಲಿ ಬಂಗಾರ.
ಹೌದು ಹೌದು.
ಏ ಅದಕ್ಕಲ್ಲೇ ಉಮ್ಮದಿ ಹುಲಿ ಎತ್ತಾರ. ಎಲ್ಲಿ ನಿಮ್ಮ ಮಠ ಮನ್ಯಾಗ ಎಲ್ಲಿ ಯಾ ನಡ್ದದ, ಯಾ ಮ್ಯಾಲ ಜರ ಕ್ಯಾಲಿ ಕೆದ್ರಿ ಹೊಯ್ ಮಲಕಾರ್ಸಿದಂದ್ರ ಮಲಕಾರ್ಸಿದಂದ್ರ ಹೆಂಗ ನಾಲ್ಕು ಮಂದಿ ಧರ್ಮರಿ ಪ್ರೀತಿ ಇದಾವ.
ಹೆಂಗ್ರಪ್ಪ? ಹೌದು ಹೌದು.
ಇಪ್ಪತ್ತೊಂದು ಧರ್ಮರಿದ್ದ ಬಳಕ ಸದ್ಯಕ್ಕೆ ಮಲಕಾರ್ಸಿದ್ರ ಕಾಲ ಹೌದು ಸಿದ್ಧ ಬೇಣ ನನ್ನ ಮಗ ನೀನು ಐದೈದು ಮಕ್ಕಳು ಇದ್ರು.
ಹೌದು.
ನಾಲ್ಕು ಮಂದಿ ಧರ್ಮರವನ ಮ್ಯಾಲ ಪ್ರೇಮ, ನಾಲ್ಕು ಮಂದಿ ನೆಗೇಣಿ ಮಕ್ಕಳು ಅವನ ಮ್ಯಾಲ ಪ್ರೇಮ, ಮುಂದೆ ಇಪ್ಪತ್ತೊಂದು ಧರ್ಮ ಅಣ್ಣತಮ್ಮರು ಹುಟ್ಟಿದ್ರು ಅವನ ಮ್ಯಾಲ ಪ್ರೇಮ.
ಹೌದು ಹೌದು. ಹೌದು. ಹೌದು.
ಎಲ್ಲಾ ಮಠ ಮನ್ಯಾಗ ಮಲಕಾರ್ಸಿದ್ದು ಹೋದವ, ಕುಂಬಾರಿಗೆ ಹೋದವ, ಅಚ್ಚಿಗಾಯಿಗೆ ಹೋದವ, ಎಲ್ಲ ಅಣ್ತಮ್ರ ಅಂತೇಳಿ ಎಂಟೆಂಟು ದಿನ ನಿಂತು ಕೇರಿಂದ್ರ ಯಾರೋ ಅರವಳಿ ದೇವ್ರ ಹತ್ರ ನಿಂದ್ರಪ್ಪ ಅಂತ ಯಾರು ಅಂದಿಲ್ಲ ಇವನಿಗೆ.
ಹೌದು. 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 ಹೌದು ಹೌದಪ್ಪ.
ಯಾಕ ನಾನು ನನ್ನ ಮಕ್ಕಳು ಗರೀಬವ, ಇವೇನು ಉರ್ಮಾರಿ ದೇವರು ಬ್ಯಾಡತ್ ಗಪ್ಪೆ ಕೂತು ತಿರುಗಾಡ್ಕೋತ ತಿರುಗಾಡ್ಕೋತ ಗುಡ್ಡಕ್ಕೆ ಬಂದ ರ್ಯಾವಳ ಸಿದ್ಧ ಮುದಿಗೆ ಹಚ್ಬಿಟ್ಟದ ಮಲಕಾರ್ಸಿದನಿ.
ಹೌದಾ? ಹೌದು. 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 ಹೌದ್ರಪ್ಪ.
ರ್ಯಾವಳ ಸಿದ್ಧ ಕಾಲಕತ್ತ ಜೋತ ಲಕ್ಕಪ್ಪಗ ಅವ ಕರ್ಲಿಕ್ ಹೋದ ಬೆವ್ರಿಗೆ.
ಹೌದು. ಹೌದು ಹೌದು.
ಯಪ್ಪ ಎಣ್ಣ ನನ್ನ ಕಾಲತ್ತನ್ ರ್ಯಾವಳ ಸಿದ್ಧ ಅಂದ ಬಳಕ ಹಳ್ಯಾಗ ಮಲಕಾರ್ ಸಿದ್ಧ ಬಂದು ಉಮದಿಗೆ ನಿಂದವ.
ಹೌದು. ಹೌದು.
ರ್ಯಾವಳ ಸಿದ್ಧ ಊರ್ ಬಿಟ್ಟ, ಮಲಕಾರ್ ಸಿದ್ಧ ಬಂದು ಉಮದ್ಯಾಗ ನೆನದ.
ಹೌದು. ಹೌದು ಹೌದು.
ನೀವು ತಿಳ್ಕೊಂಡಿರ್ಬೇಕು ಮಲಕಾರ್ ಸಿದ್ಧ ಮುದ್ಯಾವ ಅಂತ ಖರೆ ಉಮದ್ಯಾವ ಅಲ್ಲ.
ಹೌದಾ?
ಮಲಕಾರ್ ಸಿದ್ಧ ಅಟ್ಟು ಮಠ ಮನೆಯವ, ಇಪ್ಪತ್ತೊಂದು ಮಠ ಮನೆಯವ, ನೂರ ಒಂದು ಮಠ ಮನೆಯವ, ಸಾವಿರದ ಏಳು ಮಠ ಮನೆಯವ, ಎಲ್ಲಾ ಮಠಕ್ಕೆ ಅಧಿಪತಿ ಆದಂತ ಮಲಕಾರ್ ಸಿದ್ಧ ಉಮದೇವನ್ ಬೇಡ್ರಿ, ಎಲ್ಲಾ ಮಠದ ಮಲಕವ.
ಹಾ. ಹೌದು. ಹೌದು ಹೌದ್ರಪ್ಪ.
ನಮ್ಮ ಊರಿಗೆ ಅವ ಬಂದವ.
ಹೌದು.
ನಿಮ್ಮಲ್ಲಿ ಹಂಗ್ಯಾಂಗ ನಿಂತ ಹೋಗ್ಯಾನ, ನಮ್ಮಲ್ಲಿಟ್ಟು ಬಂದು ನಿಂತಾನ.
ಹಂಗ ಹೌದು.
ನಾವು ಕಚ್ಬಿಚ್ಚಿ ಯಾರೇ ಮಾಡಿದ್ರೆ ನಮಗೆ ಬಾಣ ಚಾಲು. ನೀವು ನಮಗೂ ಇಲ್ಲಿ ಎಣ್ಣೆ ತಿನ್ನಂಗಿಲ್ಲ, ಬೆಣ್ಣೆ ತಿನ್ನಂಗಿಲ್ಲ, ಅವನ ಪತಿ ರೊಕ್ಕ ತಿನ್ನಂಗಿಲ್ಲ, ಅವ ಹೆಚ್ಚು ಅವನ ಸನಿ ಮುಟ್ಟಂಗಿಲ್ಲ, ಜಳಕ ಮಾಡ್ಲಾರ್ದೆ ಇಲ್ಲ.
ಹ್ಞೂ. ಹೌದು. ಹೌದು. ಹೌದಾ?
ಐದು ಹೊತ್ತು ಪೂಜೆ ನಮ್ಮ ಮಠ ಮನ್ಯಾಗ, ಐದು ಹೊತ್ತು ಪೂಜೆ ಮಲಕಾರ್ಸಿದ ಯಾಕಂದ್ರೆ ಬೆರಿಕೆ ತೇಳಿ ಮಾಡ್ತೇವೆ.
ಹೌದು. ಹೌದು.
ಅಲಗಾರ ದೇವ್ರಿದ್ರೆ ಎರಡು ಹೊತ್ತು ಮಾಡಿ ಮನೆಗೆ ಒತ್ತಿ ಹೋಗ್ತೀವಿ.
ಹೌದು ಹೌದು.
ಅದಕ್ಕೆ ಅಂತ ದೇವ್ರು ಹೇಳ್ತಾನ, ತಂಗಿಯವ ನಿನ್ನ ಗಂಡ ನಿಂದೆ ಆಡ್ದ, ಒಂಬತ್ತೇ ಬಟ್ಟ ನಿಮ್ಮ ಅಣ್ಣಗಂದ ನಿಂದೆ ಆಡ್ದ, ನಿಂದೆ ಆಡ್ದ ಬಳಕ ನಿಂದೆದ ಮಮ್ಮ ನಿನ್ನ ಗಂಡಗೆ ಎಬ್ಸಂಗಿಲ್ಲತ್ತ ಬಾಯಿಲಿ ಯಾವಾಗ ಅಂದಿದ್ದ, ಕಡಿತನ ಮಾಡೋದು ಎಬ್ಸಂಗಿಲ್ಲ.
ಹೌದು. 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 ಹೌದು.
ಸಿದ್ಧರು ನುಡಿ ಅದು.
ಹೌದು.
ಅದಕ್ಕಂದ ತಂಗಿ ಅಳಿಬೇಡ, ಗಂಡನ ಹೊರತ ದೇವರಿನ ಯಾವುದು ಇಲ್ಲ, ನಾ ಹೆಂಗ ಬಾಳ್ಲೆ ಅಂದಳು.
ಹೌದು. ಹಾ. ಹೌದು ಹೌದು. ಹಾ.
ಅಳ್ಯಾಗ ಹೇಳ್ತಾನ, ತಂಗಿ ಅಳಿಬೇಡ, ಕರಿಬೇಡ, ಬೇಡಿದ ಪದವಿ ಎಂತದ ನಿನಗ?
ಏನಂತ್ರಪ್ಪ? ಅಳಬೇಡ, ಹೌದು. ಹೌದ್ರಿಪ್ಪ.
ಲೋಕದಾಗ ಬ್ರಹ್ಮಚಾರಿಯಾಗಿ ಉಳಿತ ಹಸರಂಗಿ ಹಣದಂಡಿ ಕಟ್ಟಿ ನಿನ್ನ ತಂಗಿ ದಂಡಿ ನಿನ್ನ ಕಟ್ಟಿ ಭಕ್ತರ ಮನೆ ಮೊದಲ ಆಯಿ ಉಡಿಯಾಗ ಆಡ್ತ ಅರ್ಕೆರೆ ಪದ್ಮಾವನ ಉಡಿಯಾಗ.
ಅದ. ಹೌದು.
ಅಮೋಘ ಸಿದ್ಧ ಕೇಳ್ದ, ನಿನ್ನ ಭಕ್ತರು ಯಾರತ್ತ ಕೇಳ್ದ.
ಅವಾಗ.
ಅಮೋಘ ಸಿದ್ಧ ಹಳೆ ಮುತ್ಯಾಗ ಏನ್ ಅನ್ಬೇಕು, ಸಣ್ಣವ್ರು ಕೇಳ್ರಿ ನೀವು, ನೇನೇ ನನ್ನ ಭಕ್ತಂದ.
ಹೌದು. ಹೌದು. ಹೌದಾ?
ಅಮೋಘ ಸಿದ್ಧಗೆ ಭಕ್ತಂದ.
ಹಾ.
ಪದ್ಮ ಹೆಂಗ್ ಭಕ್ತರ ಮನ್ಯಾಗ ಆಡ್ತಾನ ಉಡಿಯಾಗ ಹೆಣ್ಮಕ್ಳು ಹೆಂಗ್ ಪದ್ಮಾವನ ಉಡಿಯಾಗೆ ಮೊದಲು ಆಡ್ದ ಮಲ್ಕಾರ ಸಿದ್ಧ.
ಹೌದಾ?
ತಂಗಿ ದಂಡಿ ಕಟ್ಟಿ ಪ್ರಥಮ ಮಾಡ್ದವ ಆಯಿ ಉಡಿಯಾಗ.
ಹೌದು.
ಅದಕ್ಕೆ ಸಿದ್ದೊಡ್ಡಿ ತಿಳಿಬೇಕು ಮಂದಿಗೆ.
ಹಾ.
ಸು ಸುಮ್ಮ ಹಾಡ್ತಾಳ ಬೋ, ಯಾನ ನೋಡಿ ಹ್ಯಾಂಗ ಮಾಡ್ತಾಳ,
ಆಡ್ತಾರ. ಹ್ಞೂ. ಇನ್ನು ಕೇಳ್ರ
ಒದರ್ತಾಳ ಒದರ್ತಾಳ ಹ್ಯಾಂಗ್ ಒದರ್ತಾಳ ಬ, ಏ ಜನಕ್ಕೆ ತಿಳಿಬೇಕು.
ಇನ್ನು ಕೇಳ್ರ ಆಟ ಇನ್ನ ಇನ್ನು ಮುಂದ.
ಏ ಮುಂದೆ ಹೆಂಗೆ ಬರ್ಲಿಕ್ಕಿನ ನೀ ಅಂಜ್ಬೇಡ, ಒಮ್ಮೆ ತೊಯ್ಸ್ಕೊಂಡಿದ್ದೇವೆ ಕಟ್ಟಿರ್ ಬಿಟ್ಟಂದ್ರೆ ಅಂಜಂಗಿಲ್ಲ.
ಓ. ಹೌದು.
ತೊಯ್ತಾನೆ ಏನಾಗ್ತದ ಆತದ.
ಹೌದು.